ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಯಾಕೋ ನಿನ್ನೆ ಮೊನ್ನೆಯಿಂದ ಒಂದು ವಿಪರೀತ ಮೀಡಿಯಾದಲ್ಲಿ ಒಂದು ನ್ಯೂಸ್ ತುಂಬಾನೇ ಓಡಾಡ್ತಿದೆ. ಆ ನ್ಯೂಸ್ ಏನಂತ ಕೇಳಿದ್ರೆ, ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ಗೆ ಅಂತ ಮಾರ್ಕ್ ಸಿನಿಮಾದ ನಟ, ಖ್ಯಾತ ನಟ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಹುಬ್ಳಿಗೇನೋ ಹೋಗಿದ್ರಲ್ಲ, ಅಲ್ಲಿ ಪ್ರೀ ರಿಲೀಸ್ ಇವೆಂಟ್ ಅನ್ನೋ ಇತ್ತು ಮಾರ್ಕ್ದು. ಆ ಇವೆಂಟ್ ಅಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಯಾರಂದ್ರೆ ಕಿಚ್ಚ ಸುದೀಪ್ ಸರ್ ಅವರು. ಏನಪ್ಪಾ ಅಂದ್ರೆ, ಹೊರಗಡೆ ಒಂದು ಯುದ್ಧ ಸಾರಿ ಹೊರಗಡೆ ಒಂದು ಪಡೆ ರೆಡಿ ಆಗ್ತಾ ಇದೆ, ಆ ಪಡೆಗೆ ನಾವು ಯುದ್ಧ ಮಾಡಕ್ಕೆ ರೆಡಿ ಆಗ್ತೀವಿ ಅಂತ ಆ ಪಡೆಗೆ ಒಂದು ಹೇಳಿರ್ತಕ್ಕಂಥದ್ದು. ಅದು ಯಾವ ರೇಂಜಿಗೆ ನಡೀತಾ ಇದೆ ಅಂತ ಕೇಳಿದ್ರೆ ಮೀಡಿಯಾದಲ್ಲಿ, ಓ ಈ ಮಾತನ್ನ ಮೀಡಿಯಾ ಮೀಡಿಯಾ ಸಾರಿ ಸುದೀಪ್ ಸರ್ ಅವರು ಆ ದರ್ಶನ್ ಅವರಿಗೆ ಕೌಂಟರ್ ಕೊಟ್ರು, ದರ್ಶನ್ ಫ್ಯಾನ್ಸ್ಗೆ ಕೌಂಟರ್ ಕೊಟ್ರು, ವಿಜಯಲಕ್ಷ್ಮಿ ಅವರಿಗೆ ಕೌಂಟರ್ ಕೊಟ್ರು. ನಾಚಿಕೆ ಆಗ್ಬೇಕು ನೀವು ಮೀಡಿಯಾ ಜನ್ಮಕ್ಕೆ. ಯಾಕಂತ ಕೇಳಿದ್ರೆ ಅವ್ರು ಹೇಳಿದ್ದು ಪಡೆ ಯಾವ್ದು ಅಂತ, ಆ ಪಡೆ ಯಾವ್ದು ಗೊತ್ತಾ? ಅವ್ರ ಮಾರ್ಕ ಸಿನಿಮಾನ ಪೈರಸಿ ಮಾಡ್ತಾ ಮಾಡೋದಕ್ಕೆ ರೆಡಿ ಆಗ್ತಿದೆ ಅಂತ ಅವ್ರಿಗೆ ಕಿಚ್ಚ ಸುದೀಪ್ ಸರ್ ಅವರಿಗೆ ಒಂದು ಪೊಲೀಸ್ ಇಂಟೆಲಿಜೆನ್ಸ್ ಇಂದ ಒಂದು ರಿಪೋರ್ಟ್ ಬರುತ್ತೆ. ಯಾರಿಗೆ? ಕಿಚ್ಚ ಸುದೀಪ್ ಸರ್ ಅವರಿಗೆ. ಅಷ್ಟು ಮಾತ್ರ ಹೇಳಿದ್ದರು, ಹೊರಗಡೆ ಒಂದು ಪಡೆ ರೆಡಿ ಆಗ್ತಾ ಇದೆ, ಆ ಪಡೆಗೆ ಆ ಯುದ್ಧ ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ಒಂದು ಮಾತು ಹೇಳಿದ್ರು ದರ್ಶನ್ ಇದು ಕಿಚ್ಚ ಸುದೀಪ್ ಸರ್ ಅವರು. ಅದನ್ನ ಮೀಡಿಯಾ ಎತ್ಕೊಂಡು, ಓ ಇವರು ವಿಜಯಲಕ್ಷ್ಮಿ ಅವರಿಗೆ ಕೌಂಟರ್ ಕೊಟ್ರು, ದರ್ಶನ್ಗೆ ಕೌಂಟರ್ ಕೊಟ್ರು, ದರ್ಶನ್ ಫ್ಯಾನ್ಸ್ಗೆ ಕೌಂಟರ್ ಕೊಟ್ರು. ಏನ್ ನೋಡ್ಬೇಕು ಅವ್ರ ಮೀಡಿಯಾದವರು ಒಂದಲ್ಲ ಎರಡಲ್ಲ ಮಾಡೋದು, ತಂದಿಕ್ಕಿ ತಮಾಷೆ ನೋಡಿ ಕಡ್ಡಿ ಅಲ್ಲಾಡ್ಸೋದು ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಟ್ಟಿಲ್ಲ. ನಿಮ್ ಯೋಗ್ಯತೆ ಇಷ್ಟೇ, ಕನ್ನಡಕ್ಕೆ ನಿಮ್ಗೆ ಯೋಗ್ಯತೆ, ನ್ಯಾಷನಲ್ಗಂತೂ ಹೋಗಕ್ಕಾಗಲ್ಲ ನಿಮ್ಗೆ ಯೋಗ್ಯತೆ. ಇಲ್ಲೇ ಒಬ್ಬ ಒಬ್ಬ ನಟರಿಂದ ಒಬ್ಬ ನಟನಿಂದ ಇನ್ನೊಬ್ಬ ನಟನ ಮಧ್ಯೆ ತಂದಿಕ್ಕಿ ತಮಾಷೆ ನೋಡೋದು, ಆ ಒಬ್ಬ ನಟನ ಫ್ಯಾನ್ಸ್ ಇಂದ ಇನ್ನೊಬ್ಬ ನಟನ ಫ್ಯಾನ್ಸ್ ತನಕ ವಾರ್ ನಡ್ಸೋದು, ನಿಮ್ಮ ಯೋಗ್ಯತೆನೇ ಇಷ್ಟೇ ಸ್ವಾಮಿ. ಮೀಡಿಯಾದವರು ಎಲ್ಲಿ ಬಂತ ಇದ್ದೀರಿ ನೀವು? ಒಬ್ಬರ ಮಧ್ಯೆ ಇನ್ನೊಬ್ಬರ ಮಧ್ಯೆ ಜಗಳ ಹಚ್ಚೋದು. ಅವ್ರು ಹೇಳಿದ್ದು ಪೈರಸಿ ಮಾಡಕ್ಕೆ ಒಂದು ಒಂದು ಪಡೆ ರೆಡಿ ಆಗ್ತಾ ಇದೆ ಹೊರಗಡೆ, ಆ ಪಡೆಗೆ ಎದುರಾಳಿಯಾಗಿ ನಾವು ಯುದ್ಧಕ್ಕೆ ರೆಡಿ ಆಗ್ತಾ ಆಗೋಣ ಅಂತ ಒಂದು ಮೆಸೇಜ್ ಕೊಟ್ಟಿದ್ದವ್ರು ಅಷ್ಟೇ. ಪೈರಸಿ ಮಾಡ್ತಾ ಮಾಡ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ನಿಮ್ ಸಿನಿಮಾ ಅಂತ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಬರುತ್ತೆ ಅವರಿಗೆ, ಪೊಲೀಸ್ ಇಂಟೆಲಿಜೆನ್ಸ್ ಇಂದ ನಟ ಸುದೀಪ್ ಅವರಿಗೆ. ಅವರಿಗೆ ಅವ್ರು ಕೌಂಟರ್ ಕೊಟ್ಟಿದ್ದು, ಆ ಏನು ಪೈರಸಿ ಮಾಡುವಂತ ಗ್ರೂಪ್ ಇದೆಯಲ್ಲ, ಆ ಗ್ರೂಪ್ಗೆ ಕೌಂಟರ್ ಕೊಟ್ಟಿದ್ದು, ನಾವು ರೆಡಿ ಇದೀವಿ ಯುದ್ಧಕ್ಕೆ ಅಂತ. ಓ ಇದು ದರ್ಶನ್ ಸರ್ ಅವರು ಡೆವಿಲ್ ಡೆವಿಲ್ ಬೇರೆ ರಿಲೀಸ್ ಇದೆ, ಈ ಡೆವಿಲ್ ಆಪೋಸಿಟ್ ಬರೋ ತರ ಹೇಳ್ತಾ ಇದಾರೆ ಅವರು ಮೀಡಿಯಾದವ್ರು. ಯಾವ ರೇಂಜಿಗೆ ಹೇಳ್ತಾ ಇದಾರೆ ಅಂತಂದ್ರೆ, ನಟ ಕಿಚ್ಚ ಸುದೀಪ್ ಅವರು ದರ್ಶನ್ ದರ್ಶನ್ ಫ್ಯಾನ್ಸ್ಗೆ ಹಾಗೂ ದರ್ಶನ್ ಫ್ಯಾನ್ ವಿಜಯಲಕ್ಷ್ಮಿ ಅವರಿಗೆ, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ, ದರ್ಶನ್ ಅವರಿಗೆ ನಟ ಕಿಚ್ಚ ಸುದೀಪ್ ಕೌಂಟರ್ ಕೊಟ್ರು. ನಾಚಿಕೆ ಆಗ್ಬೇಕು ನಿಮಗೆ ಮೀಡಿಯಾದವರಿಗೆ. ಇನ್ನ ಎಷ್ಟು ದಿನ ಅಂತ ಈ ತರ ಕಡ್ಡಿ ಅಲ್ಲಾಡ್ಸೋ ಕೆಲಸಗಳು ಮಾಡ್ತೀರಿ? ಒಂದು ನನಗೆ ಅನ್ಸೋದು ಇವತ್ತು ಹೇಳ್ತೀನಿ ಕೇಳಿ ನಾನು, ಸುದೀಪ್ ಸರ್ ಅವರು ದರ್ಶನ್ ಸರ್ ಅವರು ದೂರ ಆಗಕ್ಕೆ ಕಾರಣ ಯಾರು ಅಲ್ಲ, ನಿಮ್ಮಂತ ಕಚಡ ಮೀಡಿಯಾಗಳು. ಅರ್ಥ ಮಾಡ್ಕೊಳ್ರಿ, ನಿಮ್ಮಂತ ಕಚಡ ಮೀಡಿಯಾಗಳಿಂದಾನೇ ದೂರ ಆಗಿದ್ದವರು ದರ್ಶನ್ ಸರ್ ಅವರು ಮತ್ತೆ ಸುದೀಪ್ ಸರ್ ಅವರು. ಅವ್ರು ಎಲ್ಲಿ ಎಲ್ಲೂ ಕೂಡ ದರ್ಶನ್ ಸರ್ ಅವ್ರ ಹೆಸರು ಎತ್ತಿಲ್ಲ, ವಿಜಯಲಕ್ಷ್ಮಿ ಅವರ ಹೆಸರು ಎತ್ತಿಲ್ಲ, ದರ್ಶನ್ ಸರ್ ಅವರ ಫ್ಯಾನ್ಸ್ ಹೆಸರು ಎತ್ತಿಲ್ಲ, ಯಾರ ಹೆಸರು ಎತ್ತೇ ಇಲ್ಲ ಅವರು. ಅವ್ರು ಒಂದೇ ಒಂದು ಹೆಸರು ಎತ್ತಿದ್ದೇನಂತ ಕೇಳಿದ್ರೆ, ಪೈರಸಿ ಮಾಡಕ್ಕೆ ಅಂತ ಒಂದು ಹೊರಗಡೆ ಇದು ಪೈರಸಿ ಅನ್ನೋ ಬದಲಾಗಿ ಹೊರಗಡೆ ಒಂದು ಪಡೆ ಇದೆ ಅಂತ ಹೇಳಿದ್ದಷ್ಟೇ. ಆ ಪಡೆ ಯಾವ್ದು ಗೊತ್ತಾ? ಪೈರಸಿ ಪಡೆ ಅಂತ ಹೇಳಿದಾರೆ ಅವರು ಅಷ್ಟೇ.
ಆ ಪಡೆಗೆ ಯುದ್ಧಕ್ಕೆ ನಾ ರೆಡಿ ಇದೀವಿ ಅಂತ ಹೇಳಿದ್ದು. ಅದನ್ನ ನೀವು ಮೀಡಿಯಾದಲ್ಲಿ ಕೂತ್ಕೊಂಡು ಹೊಡೆಯೋದೇನು ಶಂಕ ಗೊತ್ತಾ? ದರ್ಶನ್ ಸರ್ ದರ್ಶನ್ ನಟ ದರ್ಶನ್ಗೆ ಕೌಂಟರ್ ಕೊಟ್ರು, ದರ್ಶನ್ ಫ್ಯಾನ್ಸ್ಗೆ ಕೌಂಟರ್ ಕೊಟ್ರು, ವಿಜಯಲಕ್ಷ್ಮಿ ಅವರಿಗೆ ಕೌಂಟರ್ ಕೊಟ್ರು. ಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ನಿಮ್ಗೆ ಯಾರು ಫ್ಯಾಮಿಲಿ ಇಲ್ವಾ? ಈ ಮನೇಲಿ ಯಾರು ಹೆಣ್ಮಕ್ಳಿಲ್ವಾ? ನಿಮಗೇನ್ ಬಿಡಿ, ಎಷ್ಟು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ ನಿಮ್ಗೆ. ಕನ್ನಡ ಇಂಡಸ್ಟ್ರಿಲಿ ವಾರ್ ಸ್ಟಾರ್ಟ್ ಆಗಕ್ಕೆ ಕಾರಣನೇ ನೀವೇ ಮೀಡಿಯಾದವರು. ಅರ್ಥ ಮಾಡ್ಕೊಳ್ರಿ. ಎಲ್ಲಾ ನಟರು ಅವ್ರವ್ರ ಪಾಡಿಗೆ ಅವ್ರವ್ರು ಚೆನ್ನಾಗೇ ಇದ್ದಾರೆ. ಅವ್ರವ್ರ ಮಧ್ಯ ತಂದಿಕ್ಕಿ ತಮಾಷೆ ನೋಡಿ ಕಡ್ಡಿ ಅಲ್ಲಾಡ್ಸೋದೇ ಮೀಡಿಯಾ. ಎಲ್ಲಿ ನಿಂತ್ಕೊಂಡು ಏನಂದ್ರೆ ಹೇಳ್ತೀನಿ ನಾನು, ಈ ಚಮಚಾಗಿರಿ ಬೇಡ ನಿಮ್ಗೆ. ನಿಮ್ಗೆ ಅಷ್ಟೊಂದು ಚಮಚಾಗಿರಿ ಮಾಡಂಗಿದ್ರೆ ರಾಜಕಾರಣಿಗಳ ಜೊತೆ ಏನಾರ ಮಾಡ್ಕೊಂಡು ಸಾಯಿರಿ, ಬೇಡ ಅನ್ನಲ್ಲ ನಿಮ್ಮನ್ನ. ಪಾಪ ನಮ್ಮ ಕನ್ನಡ ಚಿತ್ರರಂಗದ ನಟರ ಮೇಲೆ ನಿಮ್ಗೆ ಏನು ಇಷ್ಟು ದ್ವೇಷ ಅಂತ ದರ್ಶನ್ ಅವ್ರು ಸುಮ್ ಸುಮ್ನೆ ಹೇಳಿಲ್ಲ ನಿಮ್ಮ ಮೀಡಿಯಾ ನಾನು ಅದಕ್ಕೆ ಸಮಾನ ಅಂತ ಸುಮ್ ಸುಮ್ನೆ ಹೇಳಿಲ್ಲ ಅವ್ರು ದರ್ಶನ್ ಅವರು. ನೀವು ಇಂಥ ಕಚಡ ಕೆಲಸ ಮಾಡ್ತೀರಂತ ಒಂದೇ ಒಂದು ಕಾರಣಕ್ಕೋಸ್ಕರ ಹೇಳಿದ್ದವ್ರು. ಕಡ್ಡಿ ಅಲ್ಲಾಡ್ಸೋ ಕೆಲಸ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಮೆಲ್ಲ ಯಾರು ಫ್ಯಾಮಿಲಿನೇ ಇಲ್ವಾ? ನಿಮ್ ಬಗ್ಗೆ ಎಷ್ಟು ಉಗಿದ್ರು ನಿಮಗೆ ಈ ಕಡೆ ಈ ಕಡೆ ಉಗಿದ್ರೆ ಈ ಕಡೆ ಹೊರ್ಸ್ಕೊಂತೀರ, ಈ ಕಡೆ ಉಗಿದ್ರೆ ಈ ಕಡೆ ಹೊರ್ಸ್ಕೊಂತೀರ, ನಿಮ್ಗೆ ನಿಮ್ಮ ನಾಚಿಕೆನೆ ಅನ್ನೋದಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರದ್ದು ಹಂಗೆ ಇತ್ತು. ಅವ್ರು ಯಾರೋ ಇದು ಒಬ್ರು ಎಚ್ ಡಿ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವ್ರ ಜೊತೆ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅಂತ ಒಂದ್ಸತಿ ಕುಮಾರಸ್ವಾಮಿ ಅವ್ರ ಮೇಲೆ ಗೂಬೆ ಕೂರ್ಸೋದು, ಇನ್ನೊಂದ್ಸತಿ ಇಲ್ಲ ವಿಜೇಂದ್ರ ಯಡಿಯೂರಪ್ಪನವರು ಹೇಳಿದ್ದಾರೆ, ವಿಜೇಂದ್ರ ಹೇಳಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿದ್ರಿ. ಒಂದೇ ಮಾತು ಹೇಳಿದ್ರು, ಹಿಂದೆ ಟಿವಿ ನನಗೆ ಯಾವ ತರ ಬೆನ್ನತ್ತಿದ್ದು ನಿಮಗೂ ಅದೇ ತರ ಬೆನ್ನತ್ತೀನಿ, ನಾವು ನಲವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಡು ರಾಜಕೀಯದಲ್ಲಿ ಉಳ್ಕೊಂಡಿದೀವಿ, ನಮ್ಮನ್ನ ದಯವಿಟ್ಟು ಈ ತರ ಮಾಡಕ್ ಹೋಗ್ಬಿಡಿ, ದಾಖಲೆ ಅಂದ್ರೆ ಹೆಂಗ್ ಹೇಳಿದ್ರಿ ಅಂತ ಕೇಳಿದಾರೆ ಡಿ ಕೆ ಶಿವಕುಮಾರ್ ಸಾಹೇಬ್ರು. ಇಂಥ ಕೆಲಸಗಳು ನೀವು ಮಾಡೋದು, ಅನ್ನ ತಿಂತೀರಾ, ಅನ್ನ ಬಿಟ್ಟು ಏನು ತಿನ್ನಲ್ಲ, ಅದನ್ನ ನಿಯತ್ತಾಗಿ ತಿನ್ರಿ, ಬೇಡ ಅನ್ನಲ್ಲ. ನಿಮ್ ನೀವು ನಿಮ್ ನ್ಯೂಸ್ ಚಾನಲ್ ಇದೆ, ನಿಮ್ ಟಿ ಆರ್ ಪಿಗೋಸ್ಕರ ಏನಾದ್ರು ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ. ನಿಜ ಹೇಳ್ರಿ, ಇದಕ್ಕಿದ್ದಂಗೆ ಯಾರೋ ಒಂದ್ ಹೇಳಿದ ತಕ್ಷಣ ಇನ್ಯಾರೋ ಕೌಂಟರ್ ಕೊಟ್ರು ಅನ್ನೋದು, ಅವ್ರು ಹೇಳಿದ ತಕ್ಷಣ ಇವ್ರಿಗೆ ಕೌಂಟರ್ ಕೊಟ್ರು ಅಂತ ಹೇಳೋದು, ಈ ತರ ಕೆಲಸ ಏನಕ್ಕೆ ಮಾಡ್ತೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ನಾಚಿಕೆ ಇದ್ರೆ ತಾನೇ ಆಗಕ್ಕಾಗೋದು, ಅದು ಸೆಕೆಂಡ್ರಿ. ನೋಡಿ ಸ್ವಾಮಿ, ಇರೋ ಹೇಳ್ತಾ ಇದ್ದೀನಿ, ಇದೇ ತರ ನೀವು ಕಂಟಿನ್ಯೂಸ್ ಮುಂದೆ ಬರ್ತಾ ಇದ್ರೆ, ಇವಾಗ ಏನು ಹಿಂದಿನ ಜನರೇಷನ್ ಬೇರೆ, ಈಗಿನ ಜನರೇಷನ್ ಬೇರೆ. ಹಿಂದೆ ನೀವು ಎಲ್ಲ ಆಡಿದ್ದೆಲ್ಲ ಆಟಗಳಿತ್ತು, ಇವಾಗ ಮಾತ್ರ ಯಾವುದೇ ಕಾರಣಕ್ಕೂ ಈ ತರ ಮಾಡಕ್ ಹೋಗ್ಬೇಡ್ರಿ. ಯಾವಾಗ ಜನ ಯಾರ ಫ್ಯಾನ್ಸ್ ರೊಚ್ಚಿಗೆದ್ದು ನಿಮ್ಮ ನ್ಯೂಸ್ ಚಾನೆಲ್ ಹೆಂಗ ಯಾವ ತರ ಏನ್ ಮಾಡ್ತಾರೆ ಯಾವ ಟೈಮಲ್ಲಿ ಅಂತ ಗೊತ್ತಾಗ್ತಾ ಗೊತ್ತಾಗಲ್ಲ. ಅರ್ಥ ಮಾಡ್ತಾರೆ ನೀವು. ಇರ್ಬೋದು, ನೀವು ಕಾನೂನು ಬಾಹಿರದಲ್ಲೇ ಇರ್ಬೋದು, ಇಲ್ಲ ಅಂತಲ್ಲ. ಕಾನೂನಲ್ಲಿ ಈ ತರ ಹೇಳ್ಬೇಕು ಈ ತರ ಅಂತ ರೂಲ್ಸ್ ಹೇಳಿದಾರ ಇರ್ಬೋದೇನೋ ಮೇ ಬಿ, ನನಗೆ ಗೊತ್ತಿಲ್ಲ. ಕಾನೂನಿನ ಬಗ್ಗೆ ಮಾತಾಡಕ್ ನಾನ್ ದೊಡ್ಡ ಅಷ್ಟೊಂದು ದೊಡ್ಡವನೇನಲ್ಲ, ಬಟ್ ನಿಮಗೆ ಹೇಳ್ತಾ ಇದ್ದೀನಿ, ಅವ್ರ ಮಧ್ಯೆ ಇವ್ರ ಮಧ್ಯೆ ತಂದಿಕ್ಕಿ ತಮಾಷೆ ನೋಡಕ್ ಕಡ್ಡಿ ಅಲ್ಲಾಡ್ಸೋ ಕೆಲಸ ಬಿಟ್ಬಿಡಿ.
ನಮ್ಮಲ್ಲಿ ನ್ಯೂಸ್ ಚಾನಲ್ಗಳು ಹೆಂಗಾಗಿದೆ ಅಂತಂದ್ರೆ, ಇವ್ರು ಯಾರೋ ಒಬ್ರು ಬೈಕಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ಹಿಂದೆ ಇರೋರು ಒಬ್ರು ಯಾರೋ ನಟ ನಟನೆ ಅನ್ಕೊಳ್ಳಿ, ಇವ್ರು ಯಾರೋ X I X Y Z ನಟನೆ ಅನ್ಕೊಳ್ಳಿ, ಅವ್ರ ಹಿಂದೆ ಒಬ್ರು ಲೇಡಿ ಇರ್ತಾರೆ. ಇಂಥ ನಟ ಇಂಥವ್ರ ಜೊತೆ ಹೋಗ್ತಾ ಇದ್ರು, ಅವ್ರ ಹಿಂದೆ ಅವ್ರ ವೈಫ್ ಇರ್ತಾರೆ ಗೊತ್ತಿಲ್ಲ, ಅವ್ರ ತಾಯಿಯವ್ರು ಇರ್ತಾರೆ ಗೊತ್ತಿಲ್ಲ, ಅವ್ರ ಅಕ್ಕ ತಂಗಿ ಇರ್ತಾರೆ ಗೊತ್ತಿಲ್ಲ. ಓ ಇನ್ ಕೇಸ್ ಅಕ್ಕ ತಂಗಿ ಇದ್ರು ಓ ಇಂಥವ್ರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವ್ರು. ನಿಮ್ಗೆ ಹೆಂಗ ಹೆಂಗಂದ್ರೆ ನನಗೆ ಬೇಡ. ಇದು ಏನ್ ಸ್ವಾಮಿ ನಿಮ್ದು ಕೆಲ್ಸ, ಮೀಡಿಯಾದ ಕೆಲ್ಸ? ನೀವು ಮೀಡಿಯಾನ ನೀವು ನೀವು ಮೀಡಿಯಾ ಯೂಟ್ಯೂಬರ್ಗಳಿಗಿಂತ ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಆಗ್ಬಿಟ್ಟಿದ್ರೆ ಮೀಡಿಯಾದವ್ರು. ಹೆಂಗಂದ್ರೆ ಪಾಪ ನಮ್ ಕರ್ನಾಟಕದಲ್ಲಿ ಎಷ್ಟೋ ಜನ ಯೂಟ್ಯೂಬರ್ಸ್ ಪರವಾಗಿಲ್ಲ, ಇರೋದ್ನ ಹೇಳ್ತಾರೆ. ಇಲ್ದಿರೋ ನಿಮ್ ತರ ಅಂತೂ ಅವ್ರ ಮಧ್ಯೆ ಇವ್ರ ಮಧ್ಯೆ ತಂದು ತಮಾಷೆ ನೋಡಿ ಕಡ್ಡಿ ಅಲ್ಲಾಡ್ಸಿ ಬೆಂಕಿ ಹಚ್ಚೋ ಕೆಲಸ ಯಾವತ್ತೂ ಮಾಡಲ್ಲ. ಇನ್ಮೇಲೆ ಆದ್ರೂ ಬೆಂಕಿ ಹಚ್ಚೋದು ಬಿಟ್ಬಿಡಿ ಬಿಟ್ಬಿಡಿ ಅಂತ ನಾನ್ ಹೇಳ್ಬೋದು, ಬಟ್ ನಿಮ್ ಮನ್ಸು ಕೇಳ್ಬೇಕಲ್ಲ. ಚೆನ್ನಾಗಿ ತಿನ್ನ ತಿನ್ನಕ್ ಸಿಗುತ್ತಲ್ಲ, ತಿನ್ನಕ್ ಬೇಡ ಅನ್ನಲ್ಲ, ನಿಯತ್ತ ತಿನ್ರಿ, ಕರೆಕ್ಟ್ ಆಗಿ ತಿನ್ರಿ. ಟಿ ಆರ್ ಪಿ ಓಡಿಸ್ರಿ ಬೇಡ ಅನ್ನಲ್ಲ, ಏನಿದೆ ಅದು ಇರೋದು ಟ್ರೂ ಆಗಿ ಹೇಳಿ ತಿನ್ರಿ, ತಿನ್ನಕ್ ಬೇಡ ಅನ್ನಲ್ಲ ನಿಮ್ಗೆ. ನಾಚಿಕೆ, ನಿಮ್ಗೆ ನಾಚಿಕೆ ಅಂತ ನಾಚಿಕೆ ಎಲ್ಲಿಂದ ಆಗ್ಬೇಕು ಬಿಡಿ. ಓ ಇಷ್ಟು ಹೇಳಿದ್ರಾಯ್ತು, ಇವ್ರು ಹಿಂಗು ಇವಾಗ ಡೆವಿಲ್ ಬಂದಾದ್ಮೇಲೆ ಮಾರ್ಕ್ ಅಪೋಸಿಟ್ ಇನ್ ಏನಾಗುತ್ತೋ ಹಂಗಾಗುತ್ತೋ ಹಿಂಗಾಗುತ್ತೋ, ಅವ್ರ ಫ್ಯಾನ್ಸ್ ಬಂದು ಇವ್ರಿಗೆ ಏನ್ ಅನ್ಬೋದು, ಇವ್ರ ಫ್ಯಾನ್ಸ್ ಬಂದು ಅವ್ರಿಗೆ ಏನ್ ಅನ್ಬೋದು. ಅದಾದ್ಮೇಲೆ ನಿಮ್ ಹೆಡ್ಲೈನ್ಗಳು, ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಶುರುವಾದ ಸ್ಟಾರ್ ವಾರ್. ನಾಚಿಕೆ ಆಗ್ಬೇಕು ನಿಮಗೆ ಈ ತರ ಸ್ಟಾರ್ ವಾರ್ಸ್ ಮಾಡ್ಸಕ್ಕೆ. ಯಾರು ಸ್ವಾಮಿ ಸ್ಟಾರ್ ವಾರು? ಏನ್ ಯಾರಾದ್ರೂ ಹೊಡೆದಾಡ್ತಾವ್ರ, ಬೈದಾಡ್ತಾವ್ರ, ಕಿರ್ಚಾಡ್ತಾವ್ರ ಯಾರ ಸ್ಟಾರ್ಸ್? ಸುದೀಪ್ ಸರ್ ಅವರು ಕಟ್ಟರ್ ಕ್ಲಿಯರ್ ಆಗಿ ಹೇಳಿದ್ರು ನಿನ್ನೆ ಟಿವಿ ಫೈವ್ ರಮಾಕಾಂತ್ ಅವ್ರ ಮುಂದೆ, ನಾನ್ ಯಾರ ಹೆಸರು ಎತ್ತೇ ಇಲ್ವೇ, ಅವ್ರು ಯಾರು ನನ್ನ ಹೆಸರು ಎತ್ತೇ ಇಲ್ವೇ, ಇಲ್ಲಿ ಇದು ಎಲ್ಲಿಂದ ಶುರು ಆಯ್ತು ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ ಅವ್ರು. ಅವ್ರು ನೋಡೇ ಇಲ್ಲ. ಅವ್ರು ಬಿಡಿ, ಮಾರ್ಕ್ ಸಿನಿಮಾ ಇವೆಂಟ್ ಅಲ್ಲಿ ಅವ್ರು ಬಿಜಿ ಆಗಿದ್ದಾರೆ ಸುದೀಪ್ ಸರ್ ಅವ್ರು, ಅವ್ರಿಗೆ ಅನ್ನೋದು ತಪ್ಪು. ಇದು ಬೆಂಕಿ ಹಚ್ತಾ ಇರೋದು ನೀವು ಮೀಡಿಯಾದವರು, ಅರ್ಥ ಮಾಡ್ಕೊಳ್ಳಿ. ಏನಾದ್ರೂ ಅಪ್ಪಿ ತಪ್ಪಿ ಯಾರಾದ್ರೂ ಒಂದಲ್ಲ ಒಂದಿನ ನಿಮ್ಮ ಮೀಡಿಯಾ ವಿರುದ್ಧ ತಿರುಗಿ ಬಿದ್ರು ಅನ್ಕೊಳ್ಳಿ, ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬರುತ್ತೆ ಅಂತ ಒಂದ್ ಚೂರು ಇಮ್ಯಾಜಿನ್ ಮಾಡ್ಕೊಂಡ್ಬಿಡಿ ನೀವು ಮೀಡಿಯಾದವರು ನಿಮ್ಮ ಜನ್ಮಕ್ಕೆ. ಇವತ್ತು ಹೇಳ್ತೀನಿ ಕೇಳಿ, ಕಟ್ಟ ಕ್ಲಿಯರ್. ಇನ್ನೊಂದ್ಸತಿ ಹೇಳ್ತೀನಿ, ದರ್ಶನ್ ಸರ್ ಅವರು ಸುದೀಪ್ ಸರ್ ಅವರು ದೂರ ಆಗಕ್ ಕಾರಣನೇ ಈ ಕಚಡ ಮೀಡಿಯಾ, ಕಚಡ ಕಂಟ್ರಿ ಮೀಡಿಯಾನೇ ಕಾರಣ. ಅವ್ರ ತಂದು ಇವ್ರ ಹತ್ರ ಹೇಳೋದು, ಇವ್ರ ತಂದು ಅವ್ರ ಹತ್ರ ಹೇಳೋದು. ಅವ್ರು ಏನು ಹೇಳೇ ಇರಲ್ಲ ಅಲ್ಲಿ, ಇವರೇ ಎಬ್ಸೋದು ಕೆಳಗಿಂದ ಕೆಳಗಿಂದ ಹೆಡ್ಲೈನ್ಗಳು ಹಾಕ ದೊಡ್ಡ ದೊಡ್ಡವಾಗಿ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಯಾವ ಕಚಡ ಮೀಡಿಯಾಗಳ್ರಿ ನೀವೆಲ್ಲ. ಮೀಡಿಯಾ ಅಂತಂದ್ರೆ Hindustan Times, Times of India ಏನಿದಾವಲ್ಲ, India Today, India to India N D T V, ನಿಮ್ ಕೆಪಾಸಿಟಿ ಇದೆ ಆ ರೇಂಜಿಗೆ ಹೋಗ್ರಿ. ಅವ್ರು ಯಾರು ಈ ತರ ನಿಮ್ ತರ ಕಚಡಗಳಂತೂ ಯಾರು ಯಾರು ಹೇಳೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ ಯೋಗ್ಯತೆನೇ ಇಷ್ಟೇ. ನಿಮ್ಗೆ ಆ ರೇಂಜ್ ಅಂತ ನಿಮ್ಗೆ ಯೋಗ್ಯತೆ ಹೋಗಕ್ಕಂತೂ ಆಗಲ್ಲ. ಅದಕ್ಕೋಸ್ಕರನೇ ಅವ್ರ ಹತ್ರ ಇವ್ರದ್ದು, ಇವ್ರ ಹತ್ರ ಅವ್ರದ್ದು ಬೆಂಕಿ ಹಚ್ಚಿ ಸ- ಚೆನ್ನಾಗಿ ಉರಿಸಿ ನೀವು ಮಜಾ ಮಾಡ್ತಾ ಇದ್ದೀರಾ. ಸದ್ಯಕ್ಕೆ ಮಜಾ ಮಾಡ್ರಿ, ಬೇಡ ಅನ್ನಲ್ಲ. ಒಂದಲ್ಲ ಒಂದ್ ದಿವಸ ಹೇಳ್ತಾರೆ ಜನ ರೊಚ್ಚಿಗೆದ್ದು ನಿಮ್ಮ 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 ಯೋಗ್ಯ, ನಿಮ್ಮ ಹಣೆ ಬರ ಹೆಂಗಾಗುತ್ತೆ ಅಂತ ಕೇಳಿದ್ರೆ ಏನ್ ಹೇಳೋದು ನಿಮ್ ಬಗ್ಗೆ ವೇಸ್ಟ್. ದಯವಿಟ್ಟು ಯಾರು ದು- ಸುದೀಪ್ ಸರ್ ಸರ್ ಫ್ಯಾನ್ಸ್ ಆಗ್ಲಿ, ದರ್ಶನ್ ಸರ್ ಫ್ಯಾನ್ಸ್ ಆಗ್ಲಿ, ಯಾರ ಫ್ಯಾನ್ಸ್ ಆಗ್ಲಿ, ಯಾರು ದಯವಿಟ್ಟು ಅವ್ರ ಮೀಡಿಯಾ ಕಚಡ ಮೀಡಿಯಾನ ಮಾತು ಕೇಳಿ ಯಾರು ಗಲಾಟೆ ಮಾಡಕ್ ಹೋಗ್ಬೇಡಿ. ಅವ್ರು ಹೇಳೋದಕ್ಕೆ ಬೇರೆ, ಇವ್ರು ಅರ್ಥ ಮಾಡಿದ್ದಕ್ಕೆ ಬೇರೆ, ಮಧ್ಯ ಬಂದು ಕಡ್ಡಿ ಅಲ್ಲಾಡ್ಸೋದು ಮೀಡಿಯಾ. ಇದ್ರ ಬಗ್ಗೆ ನಿಮಗೇನಂತ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.